ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಇದಾಗಿದೆ. ಸೊ ಮೊದಲನೇದಾಗಿ ವರ್ಣಮಾಲೆ. ಸೊ ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಗುಂಪು ಅಥವಾ ಸಮೂಹ ಎಂದರ್ಥ. ಅಕ್ಷರಗಳ ಗುಂಪಿಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಕರೆಯುತ್ತಾರೆ. ಸೊ ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಸೊ ಕೆಳಗಡೆ ಇದೆ, ನೀವು ನೋಡ್ಬೋದು. ಸೊ ಈ ಒಂದು ವರ್ಣಮಾಲೆಯಲ್ಲಿ ವಿಧಗಳು, ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ. ಅವುಗಳೆಂದರೆ ಸ್ವರ ಅಂದರೆ ಓವೆಲ್ಸ್, ಯೋಗವಾಹಗಳು ಹಾಗೂ ವ್ಯಂಜನಗಳು ಕಾನ್ಸೊನೆಂಟ್ಸ್. ಸ್ವರಗಳು ಬೇರೆ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಸ್ವರಗಳೆಂದು ಕರಿತೇವೆ. ಸೊ ಅವುಗಳ ಸಂಖ್ಯೆ ಹದಿಮೂರು. ಅವುಗಳು ಇಲ್ಲಿ ಕೊಟ್ಟಿದ್ದಾರೆ, ಕೆಳಗಡೆ ನೋಡ್ಬೋದು ನೀವು. ಈ ಒಂದು ಸ್ವರಗಳ ವಿಧಗಳು ಹ್ರಸ್ವಸ್ವರ, ದೀರ್ಘಸ್ವರ ಹಾಗೂ ಪ್ಲುತಸ್ವರ. ಹ್ರಸ್ವಸ್ವರ ಎಂದರೆ ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಹ್ರಸ್ವಸ್ವರ ಎಂದು ಕರೆಯುತ್ತೇವೆ. ಒಟ್ಟು ಹ್ರಸ್ವಸ್ವರಗಳ ಸಂಖ್ಯೆ ಆರು. ಅವುಗಳೆಂದರೆ ಅ, ಇ, ಉ, ರು, ಎ, ಓ. ಇವು ಒಂದೇ ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡ್ತೇವೆ, ಅದಕ್ಕೆ ಇದನ್ನ ನಾವು ಹ್ರಸ್ವಸ್ವರ ಎಂದು ಕರಿತೀವಿ. ಇವಾಗ ದೀರ್ಘಸ್ವರ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘಸ್ವರ ಎಂದು ಕರೆಯುತ್ತೇವೆ. ಒಟ್ಟು ದೀರ್ಘಸ್ವರಗಳು ಏಳು. ಅವುಗಳೆಂದರೆ ಆ, ಇ, ಉ, ಎ, I, O, ಔ. ಸಂಧ್ಯಾಕ್ಷರಗಳಂತ ಬರ್ತವೆ ಐ ಮತ್ತು ಔ. ಇವು ಅ plus E equal to I, a plus uh equal to ಔ. ಪ್ಲುತಸ್ವರ ಮೂರು ಮಾತ್ರಾಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಪ್ಲುತ ಸ್ವರ ಎಂದು ಕರೆಯುತ್ತಾರೆ. ಪ್ಲುತಸ್ವರಗಳನ್ನು ಎಸ್ ಸಂಕೇತದಿಂದ ಸೂಚಿಸಲಾಗುತ್ತದೆ. ಉದಾಹರಣೆಗೆ ಅಮ್ಮ, ಅಣ್ಣ, ಅಕ್ಕ ಈ ರೀತಿ. ವಾಹಕಗಳು ಅಂದರೆ ಯೋಗ ಎಂದರೆ ಜೊತೆ, ವಾಹ ಎಂದರೆ ಚಲಿಸುವುದು. ಅಂದರೆ ಅಕ್ಷರ ಅಕ್ಷರಗಳ ಜೊತೆಯಲ್ಲಿ ಸಾಗುವುದಕ್ಕೆ ಯೋಗ ವಾಹಗಳು ಎಂದು ಕರೆಯುತ್ತೇವೆ. ಸೊ ಎರಡು ಯೋಗ ವಾಹಕಗಳಿವೆ. ಅವುಗಳೆಂದರೆ ಮೊದಲನೇದಾಗಿ ಅನುಸ್ವರ ಹಾಗೂ ವಿಸರ್ಗ.
ಸೊ ಇಲ್ಲಿ ಮೂರನೇ ವಿಧ ಬರುತ್ತೆ, ಅದು ವ್ಯಂಜನಗಳು, ಕಾನ್ಸೋನೆಂಟ್ಸ್. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕ ಪ್ಲಸ್ ಅ ಖ, ಖ ಪ್ಲಸ್ ಆ ಖ, ಖ ಪ್ಲಸ್ ಇ ಖಿ, ಖ ಪ್ಲಸ್ ಇ ಕಿ. ಸೊ ಇಲ್ಲಿ ಒಂದು ವ್ಯಂಜನ ಉಚ್ಚಾರ ಆಗಬೇಕಾದ್ರೆ ಅಲ್ಲಿ ಸ್ವರದ ಸಹಾಯ ಇ- ಇದ್ದೇ ಇರುತ್ತದೆ. ಸೊ ಅಂಥ ಅಕ್ಷರಗಳನ್ನು ನಾವು ವ್ಯಂಜನಗಳು ಎಂದು ಕರೆಯುತ್ತೇವೆ. ಅಂತಹ ವ್ಯಂಜನಗಳು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಮೂವತ್ತ್ನಾಲ್ಕು ವ್ಯಂಜನಗಳಿವೆ. ಸೊ ನೀವು ಅವುಗಳನ್ನು ನೋಡಬಹುದು, ಕೆಳಗಡೆ ಇದೆಯಲ್ಲ. ಸೊ ಇವು ಟೋಟಲ್ ಆಗಿ ಮೂವತ್ತ್ನಾಲ್ಕು ವ್ಯಂಜನ ಅಕ್ಷರಗಳು, ಹದಿಮೂರು ಸ್ವರಗಳು ಹಾಗೂ ಎರಡು ಯೋಗ ಯೋಗ ವಾಹಕಗಳು. ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಅದೇ ರೀತಿ ಈ ಒಂದು ವ್ಯಂಜನದ ವಿಧಗಳು. ಸೊ ವ್ಯಂಜನದಲ್ಲಿ ಎರಡು ವಿಧಗಳಿವೆ. ಅವುಗಳೆಂದರೆ ವರ್ಗೀಯ ವ್ಯಂಜನ ಹಾಗೂ ಅವರ್ಗೀಯ ವ್ಯಂಜನಾಕ್ಷರಗಳು. ವರ್ಗೀಯ ವ್ಯಂಜನಾಕ್ಷರಗಳು, ಅವರ್ಗೀಯ ವ್ಯಂಜನಾಕ್ಷರಗಳು. ಇಲ್ಲಿ ವರ್ಗೀಯ ವ್ಯಂಜನಾಕ್ಷರಗಳೆಂದರೆ ಸ್ವರಗಳ ಸಹಾಯದಿಂದ ಹಾಗೂ ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸಲ್ಪಡುವ ಎಲ್ಲ ಕಾಗುಣಿತಾಕ್ಷರಗಳಿಗೆ ವರ್ಗೀಯ ವ್ಯಂಜನಾಕ್ಷರಗಳು ಎಂದು ಕರೆಯುತ್ತೇವೆ. ಒಟ್ಟು ವರ್ಗೀಯ ವ್ಯಂಜನಾಕ್ಷ ವ್ಯಂಜನಾಕ್ಷರಗಳ ಸಂಖ್ಯೆ ಇಪ್ಪತ್ತೈದು. ಅವುಗಳೆಂದರೆ ಈ ರೀತಿ ಇವೆ. ಇವು ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು ಇವೆ. ಅದೇ ರೀತಿ ಅವರ್ಗೀಯ ವ್ಯಂಜನಾಕ್ಷರಗಳು, ಸಾರಿ, ಈ ಒಂದು ವರ್ಗೀಯ ವ್ಯಂಜನದ ವಿಧಗಳು, ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ವಿಧಗಳು ಬರ್ತವೆ. ಅವುಗಳಲ್ಲಿ ಮೂರು ವಿಧ. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ. ಸೊ ಅಲ್ಪಪ್ರಾಣಾಕ್ಷರಗಳು ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಾಕ್ಷರಗಳನ್ನು ಅಲ್ಪಪ್ರಾಣಾಕ್ಷರಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕ ಗ ಜ ಸಾರಿ ಖ ಗ ಛ ಜ ಠ ಡ ಥ ದ ಪ ಭ. ಒಟ್ಟು ಅಲ್ಪಪ್ರಾಣಾಕ್ಷರಗಳು ಹತ್ತು ಇವೆ. ಅದೇ ರೀತಿ ಇದು ವರ್ಗದ ಒಂದು ಮತ್ತು ಮೂರನೇ ಅಕ್ಷರಗಳಿಗೆ ಅಲ್ಪ ಪ್ರಾಣಾಕ್ಷರಗಳು ಎಂದು ನಾವು ಕರೆಯುತ್ತೇವೆ. ಇನ್ನು ಎರಡನೇದಾಗಿ ಮಹಾಪ್ರಾಣಾಕ್ಷರಗಳು. ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಾಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಎಂದು ಕರಿತೇವೆ. ಉದಾಹರಣೆಗೆ ಖ, ಘ, ಛ, ಛ, ಠ, ಢ, ಥ, ಧ, ಫ, ಭ.
ಒಟ್ಟು ಮಹಾಪ್ರಾಣಾಕ್ಷರಗಳು ಹತ್ತು. ಸೊ ಅಲ್ಪ ಪ್ರಾಣಾಕ್ಷರಗಳು ಹತ್ತು, ಮಹಾಪ್ರಾಣಾಕ್ಷರಗಳು ಹತ್ತು. ಇವು ವರ್ಗದ ಎರಡನೇ ಮತ್ತು ನಾಲ್ಕನೇ ಅಕ್ಷರಗಳಿಗೆ ಮಹಾಪ್ರಾಣಾಕ್ಷರಗಳೆಂದು ಕರೆಯುತ್ತೇವೆ. ಇನ್ನು ಅನುನಾಸಿಕ ಅಕ್ಷರಗಳು. ಮೂಗಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಗಳಿಗೆ ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ವರ್ಗದ ಐದನೇ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ಇವು ಒಟ್ಟು ಐದು ಇವೆ. ಅವುಗಳೆಂದರೆ ಈ ರೀತಿ ಇವೆ. ಅದೇ ರೀತಿ ವರ್ಗೀಯ ವ್ಯಂಜನಾಕ್ಷರಗಳು. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅವರ್ಗೀಯ, ಇವಾಗ ನಾವು ವರ್ಗೀಯ ನೋಡಿದ್ವಿ, ಇವಾಗ ಅವರ್ಗೀಯ ವ್ಯಂಜನಾಕ್ಷರಗಳು ಒಂಬತ್ತು ಇವೆ. ಅವುಗಳೆಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ಒಂಬತ್ತು ಅವರ್ಗೀಯ ವ್ಯಂಜನಾಕ್ಷರಗಳು. ಸೊ ಇದು ಕನ್ನಡ ವರ್ಣಮಾಲೆಯ ಅಕ್ಷರಗಳು ಹುಟ್ಟುವ ಸ್ಥಾನಗಳು. ಸೊ ಇದಕ್ಕೆ ನಾವು ಧ್ವನಿ ಅಂಗ ಅಥವಾ ಧ್ವನ್ಯಂಗಗಳು ಅಂತ ಕರಿತೇವೆ. ಸೊ ಯಾವ ಒಂದು ಅಂಗದಲ್ಲಿ ಯಾವ ಒಂದು ಶಬ್ದ ಹುಟ್ಟುತ್ತೆ ಎಂಬುದನ್ನು ಹೇಳುವುದನ್ನು ಧ್ವನಿ ಅಂಗ ಅಥವಾ ಧ್ವನ್ಯಂಗಗಳು ಅಂತ ಕರಿತೇವೆ. ಇಲ್ಲಿ ಅ, ಆ, ಕ, ಖ, ಗ, ಘ, ಞ, ಹ, ಅಹ ಇವು ಕಂಠಭಾಗದಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಕಂಠವರ್ಣಗಳು ಎಂದು ಕರೆಯುತ್ತೇವೆ. ಸೊ ಕಂಠದಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಕಂಠವರ್ಣಗಳು. ಅದೇ ರೀತಿ ಇ, ಈ, ಛ, ಛ, ಜ, ಜ, ಇ, ಶ ಇವು ದವದ ದವಡೆಯ ಸಹಾಯದಿಂದ ಹುಟ್ಟುವುದರಿಂದ ಇವನ್ನು ತಾಲ್ಯವ ತಾಲ್ಯವ ಎಂದು ಕರಿತೇವೆ. ರು, ಠ, ಠ, ಢ, ಢ, ಣ, ರ, ಶ ಇವು ನಾಲಿಗೆಯ ನಮ್ಮ ನಾಲಿಗೆಯ ಮೇಲ್ಭಾಗದ ಮೂರ್ಧ ಭಾಗದಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಮೂರ್ಧನ್ಯಗಳೆಂದು ಕರಿತೇವೆ. ಥ, ಥ, ಧ, ಧ, ನ, ಲ, ಸ ಇವು ಹಲ್ಲುಗಳ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ದಂತ್ಯಗಳೆಂದು ಕರಿತೇವೆ. ಉ, ಉ, ಪ, ಫ, ಬ, ಭ, ಮ ಇವು ತುಟಿಗಳ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ಓಷ್ಟ್ಯಗಳೆಂದು ಕರಿತೇವೆ. ಅದೇ ರೀತಿ ಒತ್ತಕ್ಷರಗಳು ನೀವು ನೋಡಬಹುದು, ಇವೆಲ್ಲ ಒತ್ತಕ್ಷರಗಳು. ಹಾಂ.